ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ಬೆಂಗಳೂರಿನ ಲಾಸ್ಟ್ ಲಾಗ್ ನೋಡ್ರಿ ಇದು. ಅಕ್ಕನ ಮನೆಯಿಂದ ರಿಟರ್ನ್ ಮನೆಗೆ ಬರ್ತಾ ಇದ್ದೀವಿ. ಅನ್ನ ಎಲ್ಲ ತೋರಿಸ್ತಾ ಇದ್ರು, ಹೇಳ್ತಾ ಇದ್ರು ಇಲ್ಲೇನೈತಿ ಅಲ್ಲೇನೈತಿ, ಮತ್ತು ಇಷ್ಟೇ ಎರಡು ದಿವಸದೊಳಗೆಲ್ಲ ನೋಡೋಕ್ಕಾಗಲ್ಲ, ಆರಾಮಾಗಿ ಬರಬೇಕು, ಸಾಕಷ್ಟು ಪ್ಲೇಸಸ್ ಅದಾವೆ ನೋಡೋವು ಅಂತ ಹೇಳಿಬಿಟ್ಟು ಅದನ್ನ ಹೇಳ್ತಾ ಇದ್ರು. ಯಾಕಂದ್ರೆ ಇವತ್ತು ಹೊರಡ್ತಾ ಇದ್ದೀವಲ್ಲ, ಅದೇ ಬೇಜಾರಲ್ಲಿದ್ದರು ಅವರು ಕೂಡ. ಅಕ್ಕನ ಮನೆಯಿಂದ ಈಗ ಮನೆಗೆ ಹೊರಡ್ತಾ ಇದ್ದೀವಿ ನಾವು. ಹೋಗಿ ಆದ ನಂತರ ಅಲ್ಲೇ ಇನ್ನೊಬ್ಬರನ್ನ ಹೇಳಿದೆ, ರಾಜು ಅಣ್ಣ ಅಂತ. ಸೊ ಅವ್ರ ಫ್ಯಾಮ್ಲಿ ಎಲ್ಲ ಬರೋರಿದ್ದಾರು, ಅವ್ರನ್ನೆಲ್ಲ ಮೀಟ್ ಆಗೋರಿದ್ದೀವಿ. ನಂತರ ಎಲ್ಲರೂ ಸೇರಿ ಅಪ್ಪು ಅವರ ಒಂದು ಸಮಾಧಿ ಸ್ಥಳ ಮತ್ತು ಅವ್ರನ್ನ ಮೀಟ್ ಆಗ್ಬೇಕನ್ನೋದೊಂದು ನನ್ನ ಕನಸು ಅಂತ ಹೇಳ್ಬೋದು. ಅದನ್ನು ಇವತ್ತು ನನಸು ಮಾಡ್ಕೊಳ್ಳುವಂಥ ಒಂದು ಆಸೆ ಐತಿ. ನೋಡೋಣ ಏನೆಲ್ಲ ಆಕೈತಿ. ಯಾಕಂದ್ರೆ ಟೈಮದ ಅಭಾವ ಭಾಳನ ಕಡಿಮೆ ಐತಿ ನಮ್ಗೆ. ಈಗ ಹತ್ತತ್ರ ಹನ್ನೊಂದು ಗಂಟೆ ಆಗ್ತಾ ಬಂದಿತ್ತು. ಅಕ್ಕನ ಮನೆಯಿಂದ ರಿಟರ್ನ್ ಹೋಗ್ತಾ ಇದ್ದೀವಿ ನಾವು. ಹನ್ನೊಂದು ಹನ್ನೊಂದುವರೆ ಆಗ್ತಾ ಬಂದಿತ್ತು ಸ್ನೇಹಿತರೆ. ಇಲ್ಲಿಂದ ಅರ್ಧ ತಾಸಿನ ಜರ್ನಿ ನಮಗೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಂದ್ರೆ ಗೊತ್ತಲ್ಲ ಬೆಂಗಳೂರೊಳಗೆ. ಸೊ ಹೋಗಿ ಆದ ನಂತರ ನಾವು ಅವ್ರನ್ನೆಲ್ಲ ಮೀಟಾಗಿ ಮತ್ತು ಊಟ ಅಂತಾರೆ, ಬಟ್ ನಮಗಂತೂ ಹಸಿವಿಲ್ಲ. ಅದಕ್ಕೆ ಏನೆಲ್ಲ ಆಕೈತಿ ನೋಡೋಣಂತ ಬರ್ರಿ ಸ್ನೇಹಿತರೆ.
ಬಾ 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 ತನು ಬಂದ್ವಿ ನೋಡ್ರಿ ನಮ್ಮ ಅಕ್ಕನ ಮನೆಗೆ ಹೋಗಿ ಭೇಟಿಯಾಗಿ ಬಂದ್ವಿ. ಭಾಳ ತನ ನಿಂದ್ರಲಿಲ್ಲ, ಆಕೆ ಕಡೆಯಿಂದ ಬೈಸ್ಕೊಂಡು ಆಕಿ ಪಾಪ ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಅವಳು. ನಾವು ಹಂಗೆ ಬಂದ್ವಿ, ಟಿಫನ್ ಮಾಡೀವಿ, ಹೋಗೇವಿ. ನಡಿ ಹತ್ತು ಬೇಡ ಬಿಡ ಹತ್ತು. ಊರಿಗೆ ಹೋಗೋದು ಬೇಡ, ಮನೆಗೆ ತರುಣ್ ಕಡೆ ಬೇಡ, ಇಲ್ಲ ಇರುಣ.
ನಾನು ತಡೆ ಆಗಿ ನೀನು ತಡೆ ಆಗು.
ನಾನು ರೆಡಿಗೇನ್ವಾ, ನಡಿ ಹೋಗು.
ಹಂಗ ಇದೆ.
ಹ್ಞೂ ಹಿಂಗೆ ರೆಡಿ ಆಗೋದು ನಾ.
ಹಂಗೆ ಇರ, ತಡೆ ಆಗು ಮುಂದೆ ಹಂಗೆ ಇದೆ.
ನಡಿ ಬೇಡ ಬೇಡ ನಡಿ.
ಅಂಗಿ ಕಡಿಬೇಡ ಮತ್ತೆ.
ಇಲ್ವಾ ಹಂಗೆ ಇರ್ತೇನೆ ಈಗ.
ಹಂಗ ಇದೆ.
ಮತ್ತೆ ಎಲ್ಲ ಹಂಗೆ ಕಳಿತಿ?
ಪಾಟಿಜಿ.
ಹಾಂ ಬಾಟ್ಲಿ ಮತ್ತೆ ಈಗ ಹೊಳ್ಳಿ ಹೋಗ್ಬೇಕಲ್ಲ, ಅಲ್ಲೇ ಕಾರ್ನಾಗ ಇಟ್ಟು ಬಂದೀನಿ ನಾನು.
ಪಾಟಿಜಿ. ಹಾಂ.
ಹೊಳ್ಳಿ ಹೋಗ್ಬೇಕಲ್ಲ ಈಗ ಲಗೇಜ್ ತೊಗೊಂಡು ಬಾ. ಅಪ್ಪ ದೊಡ್ಡವ್ರಾಗ್ಯಾರಪ್ಪ, ಪುಟ್ ಪುಟಾಣಿ ಇದ್ರೆ ನಮ್ಮ ಧಾರವಾಡಕ್ಕೆ ಬಂದಾಗ. ಆರಾಮಿದ್ದೀರಾ?
ಅಕ್ಕ ಒಳಗಡೆ ಇದ್ದಾರೆ.
ಹಾಯ್ ಮಾಡ ಅಕ್ಕಗೆ. ಹಾಯ್ ಮಾಡ.
ಎಲ್ಲದ ಅಂತ ಕೇಳ್ತಿದ್ದಲ್ಲ, ನಿನ್ನ ಹೆಸರು ಹೇಳು.
ಸ್ನೇಹಿತರೆ, ನಾವು ಬಂದ್ವಿ. ಬರೋದ್ರೊಳಗಂದ್ರೆ ಪಲಾವ್ ಮತ್ತು ರಾಯ್ತ, ಬಜ್ಜಿ ಎಲ್ಲನೂ ಮಾಡಿದ್ರು ಅತ್ತಿಗೆ ಮತ್ತು ಶ್ವೇತಾ ಸೇರಿ. ಸ್ವಲ್ಪ ಹೊತ್ತು ಕೂತ್ವಿ. ಕೂತಾದ ನಂತರ ವೈ ಇನ್ನೊಬ್ರು ಅತ್ತಿಗೆ ಬಂದರು. ಇವರೇ ನೋಡ್ರಿ ಸಣ್ಣ ಅತ್ತಿಗೆ. ಮತ್ತು ಅವರು ಇಬ್ಬರು ಅವ್ರ ಹೆಣ್ಮಕ್ಳು, ಅವ್ರ ಮಕ್ಕಳವರು. ಸೊ ಅವ್ರಿಗಿಬ್ಬರು ಹೆಣ್ಮಕ್ಳು ಮತ್ತು ದೊಡ್ಡ ನನಗೆ ಇಬ್ಬರು ಗಂಡು ಮಕ್ಕಳು. ಸೊ ಈ ರೀತಿಯಾಗಿ ಐತಿ. ಅಣ್ಣಂದು ಡ್ಯೂಟಿ ಇತ್ತು, ಅಣ್ಣ ಬಂದಿಲ್ಲ. ಅತ್ತಿಗೆ ಮತ್ತು ಮಕ್ಕಳಷ್ಟ ಬಂದಾರ. ಸೊ ಅವ್ರನ್ನೂ ಎಲ್ಲ ಭೇಟಿಯಾಗಿ ಖುಷಿ ಆಯಿತು ನಿಜವಾಗ್ಲೂ. ನಮಗೆ ಅವ್ರ ಮನೆಗೆ ಹೋಗಕ್ಕೆ ಆಗಿರಲಿಲ್ಲ, ಆದ್ರೆ ಅವರೇ ಇಲ್ಲೇ ಬಂದರು. ಹಿಂಗೆ ಬಂದೀವಿ ಹಿಂಗೆ ಅನ್ನೋತ್ಲೆ ಅಂದ್ರೆ ಪಾಪ ಸಂಡೇ ಬೇರೆ ಇತ್ತಲ್ಲ, ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಾಲೇಜಿಗೆ ರಜೆ ಇತ್ತು. ಹೀಗಾಗಿ ಅತ್ತಿಗೆ ಮಕ್ಕಳನ್ನು ಕರ್ಕೊಂಡು ಬಂದ್ರೆ ನಮ್ಮನ್ನೆಲ್ಲ ಭೇಟಿಯಾದರು. ಹಾಗೆ ನಮ್ಮ ತನುನ್ ಜೊತೆ ಅಂತೂ ಸಾಕಷ್ಟು ಆಟ ಆಡಿದರು ನಮ್ಮ ಅಣ್ಣನ ಮಕ್ಕಳು ಅಂತ ಹೇಳ್ತೀನಿ. ಖುಷಿ ಆಯ್ತು ಅವ್ರನ್ನೆಲ್ಲ ನೋಡಿ. ನಮ್ಮ ಶ್ವೇತಾನ್ ಮ್ಯಾರೇಜಿಗೆ ಬಂದಿದ್ರು ಅವರು ಧಾರವಾಡಕ್ಕೆ. ಅದಾದ್ಮೇಲೆ ಬಂದೇನೇ ಇಲ್ಲ. ಎಷ್ಟು ದಿನ ಆಗಿತ್ತು ನೋಡಿ. ಅವಾಗೆಲ್ಲ ಇಷ್ಟಿಷ್ಟೇ ಇದ್ದರು. ಹೆಣ್ಮಕ್ಳು ಬೇಗನೆ ಬೆಳೆದು ಬಿಡ್ತಾರೆ ಅನ್ನೋಕೆ ಸಾಕ್ಷಿ ಅನ್ನಿಸ್ತು ನನಗೆ. ಯಾಕಂದ್ರೆ ಇಷ್ಟು ದೊಡ್ಡ ದೊಡ್ಡವ್ರನ್ನ ನೋಡಿಬಿಟ್ಟೆ ನಾನು ಅವ್ರನ್ನ. ಹಾಗೆ ಮಾತಾಡ್ತಾ ಟಿ ವಿ ನೋಡ್ತಾ ನಮ್ಮ ತನ್ನನ ಜೊತೆ ಆಟ ಆಡ್ತಾ ಕೂತಿದ್ವಿ. ಅವರು ಅದನ್ನೇ ಹೇಳ್ತಾಯಿದ್ರು, ಮನೆಗೆ ಯಾಕೆ ಬರಲಿಲ್ಲ ನೀವು, ಮತ್ತು ಕೆಂಗೇರಿ ಹತ್ರನೇ ಬಂದಿದ್ರಿ ಅಂತ ನಿನ್ನೆ ಅಂತ ಹೇಳಿ. ಬಟ್ ನಮಗೆ ಗೊತ್ತಿರಲಿಲ್ಲ ಅಲ್ಲಿ ನಿಯರ್ ಆಕೈತಿ ಅಣ್ಣನ ಮನೆ ಅಂತ ಹೇಳಿಬಿಟ್ಟು. ಬಂದಮೇಲೆ ಅತ್ತಿಗೆ ಹೇಳಿದ್ರು ನಮಗೆ, ಇಲ್ಲ ಅಲ್ಲೇನ ನನ್ನ ಮನೆ, ನಿಮ್ಮ ನನ್ನ ಮನೇನೋ ಅಲ್ಲೇನ ಹತ್ತಿರ ಆಗತ್ತೆ, ಸ್ವಲ್ಪ ಮುಂದೆ ಹೋಗ್ಬೇಕಂತ. ಬಟ್ ಗೊತ್ತಿರಲಿಲ್ಲ, ಹೀಗಾಗಿ ಬಂದುಬಿಟ್ಟಿದ್ವಿ. ನಮ್ಮದು ಎಲ್ಲ ಲಗೇಜ್ ಎಲ್ಲ ರೆಡಿ ಐತಿ ಸ್ನೇಹಿತರೆ. ನಾವೀಗ ಕಾರಲ್ಲಿ ಲಗೇಜ್ ಹಾಕ್ಕೊಂಡನ ಹೊರಡೋದಂತ ಹೇಳಿ. ಹತ್ತತ್ರ ಒಂದು ಗಂಟೆ ಆಗ್ತಾ ಬಂದಿತ್ತು. ಇನ್ನೇನು ಊಟ ಮಾಡೋರೆಲ್ಲ ಊಟ ಮಾಡ್ಕೊಳ್ತಾರೆ, ನಮಗಂತೂ ಹಸಿವಿಲ್ಲ ಅಂತ ಹೇಳ್ತಾ ಇದ್ದೀವಿ. ಅದೂ ಬೇಜಾರು ಅತ್ತಿಗೆಗೆ. ಏನು ನೀವು ಏನು ರಾತ್ರಿನೂ ಬರೀ ಅನ್ನ ಮಜ್ಜಿಗೆ ಸಾರನ್ನು ಮಾಡಿಸ್ಕೊಂಡಿದ್ವಿ, ಹೆವಿ ಆಗಿತ್ತು ಸ್ನೇಹಿತರೆ, ಏನು ಮಾಡೋಕ್ಕಾಗಂಗಿಲ್ಲ. ಆಮೇಲೆ ಈಗೂ ಏನು ತಿಂತಾ ಇಲ್ಲ, ಯಾಕೆ ಹಿಂಗೆ ಮಾಡಾಕತ್ತೀರಿ, ಬರೋದನ್ನು ಎರಡು ದಿವ್ಸಕ್ಕಾಗಿ ಬಂದು ಒಂದೇ ದಿವ್ಸನ ಇಲ್ಲಿ ಉಳ್ಕೊಂಡಿರಿ, ಒಂದು ದಿವ್ಸ ಬರೀ ಹೊರಗೆ ಹೊರಗಡೆನ ಟೈಮ್ ಸ್ಪೆಂಡ್ ಮಾಡೀರಿ, ಊಟನೂ ಮಾಡ್ತಾ ಇಲ್ಲ ಅಂತ ಅದೇ ಬೇಜಾರು ಮಾಡ್ಕೊಳ್ತಾ ಇದ್ರು. ಇರಲಿ ಬಿಡ್ರಿ, ನಮ್ದು ಏನೈತಲ್ಲ ನಮ್ಗೆ ಟಿಫನ್ ಪ್ಯಾಕ್ ಮಾಡಿ ಕೊಟ್ಬಿಡ್ರಿ, ನಾವು ಆರಾಮಾಗಿ ಹಸಿವಾದಾಗ ತಿಂತೀವಿ ಅಂತ ಹೇಳ್ತಾ ಇದ್ದೆ. ಅನ್ನ ಅಂತೂ ಫುಲ್ ಬೇಜಾರಲ್ಲೇ ಇದ್ದರು. ಈ ಥರ ಎಲ್ಲ ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಬರೋರು ಇದ್ದಿದ್ರೆ ಇನ್ನೊಮ್ಮೆ ಬೆಂಗಳೂರಿಗೆ ಬರೋಕೆ ಹೋಗ್ಬೇಡ್ರಿ ನೀವು. ಅಟ್ಲೀಸ್ಟ್ ಎಂಟು ದಿವಸ ಹತ್ತು ದಿವಸ ಈ ಥರ ಟೈಮ್ ತೊಗೊಂಡು ಬರೋದಿದ್ರಷ್ಟ ಬೆಂಗಳೂರಿಗೆ ಬರ್ರಿ ಅಂತ ಬೈದರು ಸ್ನೇಹಿತರೆ.
ಏನಮ್ಮ, ಏನ್ ಬೇಗ ಹೇಳ್ಬೇಕು.
ಬೇಗ ಹೇಳು.
ಇದು ನಿಮಗೆ. ಅಯ್ಯೋ ಅತ್ತೆ, ಇಲ್ಲಿಟ್ಟಿರ್ತೀನಿ. ಬ್ಯಾಗ್ ಇದೆಯಾ? ಬ್ಯಾಗ್ ಕೊಡ್ಬೇಕಾ?
ಬ್ಯಾಗ್ ಒಂದಿದ್ರೆ ಕೊಟ್ಬಿಡಿ ಅಕ್ಕ.
ಹಾಂ, ಕೊಡು.
ಬಾ.
ಬಿಟ್ಟು ಹೊಂಟಿದ್ದೆಲ್ಲ ಹೋಗ.
ನೀನು ಬಾ.
ಅಣ್ಣ, ಎಷ್ಟೊತ್ತಿಗೆ ಹೊಕ್ಕಿರಲ್ಲ ಗಾಡಿ ಎಷ್ಟೊತ್ತಿಗೆ ಹತ್ತಿರಿ?
ಹಾಂ.
ಆರು ಗಂಟೆಗೆ ಡ್ಯೂಟಿ ಮುಗಿತೈತಿ ನಂದು.
ಹಾಂ.
ಫೋನ್ ಹಚ್ಚ್ರಿ, ಬರ್ತೇನಮ್ಮ.
ಹಾಂ, ರಾಜಣ್ಣ ಸರಿ ಬಿಡು, ಹಚ್ಚನು.
ಬಾ.
ಎಲ್ಲಿಗೆ?
ಡ್ಯೂಟಿ ಮುಗಿದು ಅಲ್ಲೇ ಬರ್ತಾರಂತ.
ಎಲ್ಲರೂ ಬರ್ತಾರೆ ಇವರೆಲ್ಲ, ಅಕ್ಕಗಳೆಲ್ಲ ಬರ್ತಾರ.
ಈಗ ನಮ್ಮ ಮನೆಗ್ ಬರ್ತಾರ ಅವ್ರು, ಬರಲ್ಲ ನಿಮ್ ಜೊತೆಗೆ. ಮಾಮನ ಅಲ್ಲೇ ಬರ್ತಾರಂತ ಡ್ಯೂಟಿ ಮುಗಿದ್ಮೇಲೆ. ಇಲ್ಲಿ ರಾಜ ಮಾಮ. ಈಗ ಈಗಲ್ಲ,
ಈಗಲ್ಲ, ಈವ್ನಿಂಗ್ ನಾವು ಬಸ್ ಹತ್ತೋ ಟೈಮೇ ಇಲ್ಲ.
ಹೇಳ್ಯಾರ. ನಾವ್ ಅಷ್ಟೊತ್ತಾಯ್ತಾ?
ಆಗತ್ತೆ, ಇಲ್ಲೇ ಎಷ್ಟೋ ಮೂರು ಗಂಟೆ ಆಯ್ತು ಆಗಲೇ.
ಬರ್ರಿ. ಬೇಡ ಬಿಡ್ರಿ.
ಇವತ್ತು ಹೋಗ್ಬೇಕಾ ನೀವು ಊರಿಗೆ? ಇವತ್ತು ಹೋಗ್ತೀರಿ?
ನಾವು ಹೋಗಲ್ಲ, ಅಮ್ಮ ಅಷ್ಟೇ.
ಅಮ್ಮ ಅಷ್ಟೇ, ನೀವು ಅಷ್ಟೇ ಇರ್ತೀರಿ? ರಶ್
ಮನುಷ್ಯನ ಎಲ್ಲ ಇದೆ. ಕ್ಯಾನ್ಸಲ್.
ಬಾ ಅಮ್ಮ.
ನಡ್ರಿ, ಹತ್ತು ನಡ್ರಿ. ಚಾವಿ.
ತಡಿ ಒಂದ್ ನಿಮಿಷ.
ನೀನು ಬೇಡ.
ಅಲ್ಲಿ ಒಳಗೆ ಅವ್ರು ಚಾವಿ ಹಾಕ್ತಾ ಇದಾರೆ ಅವ್ರು ಕೇಳಿ.
ನೀನು ಬೇಡ.
ನಾ ಹಾಕ್ಬಿಡ್ತೇನೋ ಅಂತ.
ಹ್ಞೂ.
ಬಾಯ್
ನನ್ನ ಕಡೆ ಯಾರಲ್ಲ.
ಬಾಯ್ ಬಾಯ್ ಚಿನ್ನ. ಏನು ಬರ್ಲಿಲ್ಲ.
ಇವಳನ್ನೇ ಇವಳನ್ನೇ ಕೊಡ್ತೀವಿ, ಕರ್ಕೊಂಡು ಹೋಗು.
ಬಳಿ ಕೆರೆ ಕುಂತೈತೆ. ಅಲ್ಲಿ ಹಿಂದಿಟ್ಬಿಡದನ್ನ ಬ್ಯಾಗ್.
ಯಾಕೆ ಯಾಕೆ ಮಾಡಿಲ್ಲ?
ಒಂದು ಹಾಕೊಂಡು ಕುಂದಿರ್ತಾವ.
ಇರಲಿ ಬಿಡ.
ತಡಿ ಆಂಟಿ ಒಂದ್ಸಲ.
ಹ್ಞೂ
ಅಯ್ಯೋ ಕೈಯ.
ಹ್ಞೂ
ಹಾಯ್ ಅಲ್ಲಿ ಬಂತ ಅಲ್ಲಿ ಅಂತಾರ
ಹ್ಞೂ
ಬಾಯ್
ನೋಡು.
ಹ್ಞೂ
ಬಾಯ್ ಬಾಯ್.
ಬಾಯ್
ಏನು ಮಾಡ್ತಾ
ಬಾಯ್ ಮಾ.
ಬೇರೆ ಬೇರೆ.
ಅಕ್ಕ?
ಕಿಟಕಿ ಅಕ್ಕ.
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 ಬಾಯ್ ಚೀರಕ್ಕ ನೋಡಿ.
ಯಾರು?
ಅಕ್ಕ ಬಸ್ಸಿಗೆ ಹೋಗ್ಕಾರ ಅವ್ರು.
ಅಕ್ಕ.
ಪಾಠ ತುರ್ಕಿ ಯಾರು?
ಹಾಂ
ಪಾಠ ಕುಡಿಯು.
ಹಾ, ಪಾಟ್ಯಾಗ ಸಿಗೋದಿಲ್ಲ.
ಹ್ಞೂ
ಪ್ಯಾಟ್ಯಾಗ ಸಿಗಲ್ಲನ?
ಪಾಠ ತಿತ್ತವು, ಪಾಠ ಎತ್ತ ತಿತ್ತವು.
ಹಾಂ.
ಹಾ,
ಈ ಪಾಠ ತುರ್ಕಿಯ.
ಸಿಗಲ್ಲನ?
ಅಯ್ಯೋ, ಅಂತ ತಿತ್ತವು.
ಇಂಥವ್ ಸಿಗ್ತಾವ.
ಅಂತರ ಅಂತರ
ಈಗ ಎಂಥವು ಸಿಕ್ಕರು ಇದ ಲಾಸ್ಟ್.
ಅಂತರ ಐತಿ.
ಹಾಂ,
ಅಂತರ ಅದು ಅಂತರ ಐತಿ.
ಅಂತದ ಐತಲ್ಲ, ನಿನ್ ಡ್ರೆಸ್ ಕಲರ್ ಐತೆ.
ಅಂತರ ಇಂತ ತೋಟ ನಂದು ತೋಟ.
ಎಷ್ಟೊತ್ತರ ನಿಂದ ತೋರ್ಸೇನಿ.
ನಾ ತಗೊಂಡಿವಿ
ಯಾರು ಕೊಡ್ಸಿದ್ರಿ?
ನಮ್ಮ ದೊಡ್ಡಮ್ಮರ್ರಿ,
ನಮ್ ದೊಡ್ಡಮ್ಮ ಕೊಡ್ಸಿದ್ರಿ. ಯಾರು ಯಾರವ್ರು?
ದೊಡ್ಡಮ್ಮರ, ದೊಡ್ಡಮ್ಮ. ಸ್ನೇಹಿತರೆ, ಮೊದಲಿಗೆ ಆ ಅತ್ತಿಗೆ ನಾವು ಎಲ್ಲರೂ ಸೇರಿನ ಹೋಗೋದಿತ್ತು ಮಕ್ಕಳ ಜೊತೆಗೆ. ಇನ್ನೊಂದು ಕ್ಯಾಬ್ ಬುಕ್ ಮಾಡಿ ಹೋಗೋಣ ಪುನೀತ್ ಸರ್ ಅವ್ರ ಸಮಾಧಿಗೆ ಅಂತ ಹೇಳಿ. ಆದರೆ ಏನಾಯ್ತಂದ್ರೆ ಅತ್ತಿಗೆ ಅವರು ಇವತ್ತು ಊರಿಗೆ ಹೋಗೋದೈತಂತ, ಇಲ್ಲ ಬಿಡಿ ಲೇಟ್ ಆಕೈತಿ ಬೇಡ, ನಾನು ಹೋಗಿ ಇನ್ನೂ ಪ್ಯಾಕಿಂಗು ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಅವರು ಒಲ್ಲೆ ಅಂತ ಹೇಳಿದರು. ಅದಕ್ಕಾಗಿ ನಾವು ಅಷ್ಟೇ ಇದೇ ಕಾರೊಳಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ವಿ ನೋಡ್ರಿ. ನಮ್ಮ ತನು ಪುಟಾಣಿ ಇದು ನೋಡ್ರಿ, ಇಷ್ಟೊಂದು ಹಠ ಮಾಡಿದ್ಲಂದ್ರೆ ಅತ್ತಿಗೆ ಮತ್ತು ಟ್ರಾಫಿಕಲ್ಲೇನ ಇಳಿದು ಹೋಗಿ ಇದನ್ನು ಆಕೆಗೆ ತಂದು ಕೊಟ್ಟರು. ಭಾಳನ ಹಠ ಮಾಡಿದ್ಲು ಇದಕ್ಕೋಸ್ಕರ. ಅಷ್ಟು ಆಕಿ ಜೊತೆ ಕಾಮಿಡಿ ಮಾಡ್ಕೋತಾನೆ ಎಲ್ಲರೂ ನಗ್ತಾ ನೋಡ್ರಿ. ಆಕಿ ಮಾತು, ಆಕಿ ಚೇಷ್ಟೆ ನಿಜವಾಗ್ಲೂ ಖುಷಿ ಅನ್ಸಕತ್ತಿತ್ತು. ಹಿಂಗೆ ಹೊರಡ್ತಾ ಇದ್ವಿ ನೋಡ್ರಿ. ಫಸ್ಟಿಗೆ ನಾ ಅಣ್ಣನಿಗೆ ಹೇಳಿದ್ದೀನಿ ನಾನು, ಇಲ್ಲ ಅಣ್ಣ ಮೊದಲಿಗೆ ನಾನು ಅಲ್ಲಿ ಹೋಗೋಣ, ನಂತರದಲ್ಲಿ ಸ್ವಲ್ಪ ಶಾಪಿಂಗ್ ಆದ್ರೆ ಮಾಡೋಣ, ಇಲ್ಲ ಅಂದ್ರೆ ನಾವು ಬಸ್ ಹಿಡ್ಕೊಂಡ್ಬಿಡ್ತೀವಿ ಅಂತ. ಯಾಕಂದ್ರೆ ವೀಕೆಂಡಲ್ಲೇ ರಶ್ ಇರ್ತೈತೆ ಅಂತ ಸ್ನೇಹಿತರೆ, ಅದಕ್ಕಾಗಿ ನೋಡೋಣ ಅಂತ ಎಷ್ಟು ರಶ್ ಐತಿ ಏನೈತಂತ ಬರ್ರಿ ಹೋಗಿ ಬರೋಣ.
ಸ್ನೇಹಿತರೆ ನೋಡ್ರಿ, ಪುನೀತ್ ಅವರ ಸಮಾಧಿಗೆ ಬಂದೇನಿ ನಾನು ನೋಡಾಕ, ಅವ್ರನ್ನ ಭೇಟಿ ಆಗಾಕ. ಬರ್ರಿ ನೋಡ್ಕೊಂಡ್ ಬರೋಣ. ಕಂಠೀರವ ಸ್ಟುಡಿಯೋ, ರಾಜ್ಕುಮಾರ, ಪಾರ್ವತಮ್ಮ, ಪುನೀತ್ ರಾಜ್ಕುಮಾರ ಎಲ್ಲರದು ಇಲ್ಲೇ ಇರೋದು ನೋಡ್ರಿ. ಅದು ನೋಡಾಕ್ ಬಂದೀವಿ ಎಲ್ಲರೂ.
ಬಂದ್ವಿ ಸ್ನೇಹಿತರೆ ಕಂಠೀರವ ಸ್ಟುಡಿಯೋ. ನಿಜವಾಗ್ಲೂ ಎಷ್ಟು ಖುಷಿ ಆಗತೈತಿ, ಅಷ್ಟು ಬೇಜಾರು, ಅಷ್ಟು ನೋವು ಆಗಾಕತ್ತೈತಿ ನನಗೆ. ಇಷ್ಟು ಶಾಕ್ ಆಗಿದ್ದೆ ಅಂದ್ರೆ ನಾನು ಪುನೀತ್ ಸರ್ ಅವ್ರು ಹೋದ ದಿವಸ ನನ್ನ ತಂಗಿ ಹೇಳಿದ್ರು ನಂಬಿರಲಿಲ್ಲ ನಾನು. ಆಕಿ ಎಲ್ಲ ಮೊಬೈಲೊಳಗೆ ಸ್ಟೇಟಸ್ ಎಲ್ಲ ನೋಡಿ ಹೇಳಿಬಿಟ್ಲು, ಇಲ್ಲ ಯಾರೋ ಸುಮ್ಮನೆ ಹಂಗೆ ಫ್ರ್ಯಾಂಕ್ ಮಾಡಕ್ಕೆ ಹಾಕಕತ್ತಾರು ಹಿಂಗಂತ. ಯಾಕಂದ್ರೆ ಆ ವ್ಯಕ್ತಿನ ನೋಡಿದ್ರೆ ಅನ್ಸಂಗೇನೆ ಇಲ್ಲ, ಅಷ್ಟೊಂದು ಸ್ಟ್ರಾಂಗ್ ಆಗಿ ಫಿಟ್ ಆಗಿ ಇದ್ದಂಥ ವ್ಯಕ್ತಿ ಇಲ್ಲಪ್ಪ ಅಂದಾಗ ಹೆಂಗಾಗಿರಬಾರ್ದು. ಅದು ಕೂಡ ನನ್ನ ನೆಚ್ಚಿನ ನಟ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸ್ನೇಹಿತರೆ, ನನಗೆ ಅಷ್ಟೊಂದು ಅಚ್ಚುಮೆಚ್ಚು. ಎಲ್ಲರಿಗೆ ಹೀರೋ ಅಂದ್ರೆ ಒಂಥರ ಕ್ರಶ್ ಅಂದ್ಕೊಳ್ತಾರೆ, ಏನೋ ಒಂಥರ ಬಾಯ್ ಫ್ರೆಂಡ್ ಅಂದ್ಕೊಳ್ತಾರೆ, ಏನೋ ಅಂದ್ಕೊಳ್ತಾರೆ ಅವ್ರವ್ರ ಪ್ರೀತಿಗೆ ತಕ್ಕಂಗೆ. ಬಟ್ ನಾನು ಇವರನ್ನು ನನ್ನ ದೊಡ್ಡ ಅಣ್ಣ ಅಂತ ಅಂದ್ಕೊಂಡಿದ್ದೆ. ಹೌದು, ನಿಮಗೆ ನಗು ಬರ್ಬೋದು, ಇಲ್ಲ ಶಾಕ್ ಆಗ್ಬೋದು. ಇಲ್ಲ, ನಾನು ಪುನೀತ್ ಸರ್ನ ನನ್ನ ಅಣ್ಣನೇ ಅಂತ ಅಂದ್ಕೊಂಡಿದ್ದೆ. ನನಗಿಬ್ಬರು ತಮ್ಮಂದಿರದಾರ, ಅಣ್ಣ ಇರಲಿಲ್ಲ. ಅವ್ರು ನೋಡಿದ್ರಾಗ ಏನೋ ಒಂದು ನೋಡಿದಾಗೆಲ್ಲ ನನಗೆ ಹಂಗೆ ಆ ಫೀಲ್ ಅನ್ನಿಸ್ತಿತ್ತು ನನಗೆ, ಅಣ್ಣನೇ ಅಂತ ತಿಳ್ಕೊಂಡಿದ್ದೆ ನಾನು ಅವರಿಗೆ.
ಹಾ
ಅವ್ರು ಇಲ್ಲ ಅಂದಾಗ ಅಬ್ಬಾ ದೇವ್ರೇ, ನಾನು ಎಷ್ಟು ಅತ್ತೀನಂದ್ರೆ ಅದು ನನಗೇ
ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ
ಹಾ
ಗೊತ್ತು ಸ್ನೇಹಿತರೆ.
ಇನ್ನ ಇನ್ನ ಮುದ್ದಾಡಿ.
ಅವ್ರು ಇದ್ದಾಗಂತೂ ಭೇಟಿಯಾಗುವಂಥ ಭಾಗ್ಯ ಬರಲಿಲ್ಲ.
ಓ ಗೊತ್ತೇ ಇರ್ಲಿಲ್ಲ ನಮ್ಗೆ.
ನಮ್ಮ ಧಾರವಾಡ ಹುಬ್ಳಿಗಂತೂ ಸಾಕಷ್ಟು ಸಾರಿ ಬಂದು ಹೋಗ್ಯಾರ.
ಚೈಲ್ಡ್ ಆರ್ಟಿಸ್ಟ್ ಆಗಿರಂಗಾರ.
ಆದ್ರೆ ನಮ್ಮ ಕಡೆ ಫ್ಯಾನ್ ಫಾಲೋವಿಂಗ್ ಐತಲ್ಲ, ಅಷ್ಟು
ಅಂದ್ರೆ ನಮ್ಮ ಸ್ಕೂಲಿಂದ ಶೂಟಿಂಗ್ ಕಳಿಸಿದ್ರು.
ಓಕೆ.
ಗದ್ದಲದೊಳಗೆ ನಮಗೆ ಹೋಗಕ್ಕಾಗಂಗಿಲ್ಲ ಬಿಡ್ರಿ.
ಸ್ಕೂಲಿಂದ ಒಂದು ಅರವತ್ತು ಜನ ಹೋಗಿದ್ವಿ.
ಹಾ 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 ಹಾ
ಅಷ್ಟೊಂದು ಅಭಿಮಾನಿಗಳು ಇಡೀ ಸಿಟಿನ ಅನ್ಬೋದು, ಇಡೀ ಉತ್ತರ ಕರ್ನಾಟಕನ
ಹಾಗಾಗಿ ನಾವು ಓದಿದ ಸ್ಕೂಲ್ನಲ್ಲಿ ಪ್ರಭಾತ್
ಹ್ಮ್
ಅನ್ಬೋದು, ಅಷ್ಟೊಂದು
ಕಲಾವಿದರು ಅಂತ
ಹ್ಮ್
ಅಭಿಮಾನಿಗಳು ಸೇರಿರ್ತಾರೆ ಅವ್ರು
ಅವ್ರು ಅದೇ ಆರ್ಟಿಸ್ಟ್.
ಹ್ಮ್
ಬಂದಾಗ.
ಹೀಗಾಗಿ ನಮ್ಗೆ ಭೇಟಿಯಾಗಕ್ಕೆ
ಹ್ಞೂ
ಡ್ಯಾನ್ಸ್ಗೆ ಇದಕ್ಕೆ ಎಲ್ಲದಕ್ಕೂ ಇದು ಮಾಡೋರು.
ಆಗಿರ್ಲೇನ ಇಲ್ಲ. ಆದರೂ ಕೂಡ ನೋಡ್ರಿ, ನಾವು ಬೆಂಗಳೂರಿಗೆ
ಹ್ಞೂ
ಹಾಗಾಗಿ ಸ್ಕೂಲಿಂದ ಹೋಗಿ.
ಬಂದ್ರೂ ಈ ರೀತಿಯಾಗಿ ಅವ್ರನ್ನ ನಾವು ಭೇಟಿಯಾಗು ಭೇಟಿ ಆಗುವ ಹಾಗೆ ಆಗೈತಂದ್ರೆ ಕಷ್ಟ ಅನ್ನಿಸ್ತು ನನಗೆ ನಿಜವಾಗ್ಲೂ.
ಗ್ರೇಟ್.
ಮತ್ತೊಂದು ಸಮಾಧಾನ ಏನಪ್ಪ, ಅಟ್ಲೀಸ್ಟ್ ಈಗಾದ್ರೂ ಅವ್ರನ್ನ ಭೇಟಿ ಆಗಾಕತ್ತೀನಲ್ಲ, ಅಟ್ಲೀಸ್ಟ್ ಈಗಾದರೂ ಅವ್ರ ಸಮಾಧಿ ದರ್ಶನ ಮಾಡಾಕತ್ತೀನಲ್ಲ ಅಂತ ಅದು ಒಂದು.
ಪುನೀತ್ ಅವರ ಸ್ಮಾರಕ, ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ಮೂರು ಜನದ್ದು ಇಲ್ಲೇ ಐತಿ.
ಅದ್ರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರ ಒಂದು ಆಶೀರ್ವಾದ ಕೂಡ ತಗೊಳ್ಬೋದು ಅನ್ನೋ ಒಂದು ಖುಷಿ ಕೂಡ ಇತ್ತು.
ಅದನ್ನು ನೋಡುವಂಥ ಭಾಗ್ಯ ನಮಗೆ. ಎಲ್ಲರೂ ಹೊಂಟೆ ನೋಡ್ರಿ.
ಭಾನುವಾರನೂ ಇತ್ತು, ಹಾಗೆ ರಜೆ ಇರ್ತದಲ್ಲ ಎಲ್ಲರಿಗೂ, ಹೀಗಾಗಿ ಅಲ್ಪ ಸ್ವಲ್ಪ ರಶ್ ಕೂಡ ಇತ್ತು. ಈವ್ನಿಂಗ್ ಟೈಮ್ ಬೇರೆ, ಅದಕ್ಕೋಸ್ಕರ ಸ್ವಲ್ಪ ರಶ್ ಇತ್ತು. ಹೆಚ್ಚಿನ ಅಂದ್ರೆ ಪುನೀತ್ ಸರ್ ಕಡೆನ ಭಾಳ ಅಂದ್ರೆ ಭಾಳ ರಶ್ ಇತ್ತಂತ ಹೇಳ್ಬೋದು. ಬೇಗ ಬೇಗ ಮೂವ್ ಆಗ್ತಾನೆ ಇರಲಿಲ್ಲ, ಯಾಕಂದ್ರೆ ಎಲ್ಲರಿಗೆ ಅದೊಂದು ಹುಚ್ಚು, ಅದೊಂದು ಕ್ರೇಜ್ ಅನ್ಬೋದು, ಫೋಟೋ ತೊಗೋಬೇಕಂತ ಹೇಳಿ. ಕಣ್ ತುಂಬಿ ಬರ್ತೈತೆ ನೋಡ್ರಿ ಅವ್ರನ್ನ ನೋಡಿದ್ರೆ. ಇಂಥ ಒಂದು ವ್ಯಕ್ತಿ ನಮ್ಮ ಮಧ್ಯೆ ಈಗಿಲ್ಲ ಅನ್ನೋಕೆ ಹೆಂಗಪ್ಪ. ಇವ್ರು ಹೋದ್ಮೇಲಂತೂ ಜೀವನದ ಮೇಲಿಂದ ಏನಂತೀರಿ ನೀವು, ಆಸೆ ಆಕಾಂಕ್ಷೆನ ಹೋಗ್ಬಿಡ್ತು ಅಂಥೇಳಿ. ನಾವು ಮುಂದೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅದನ್ನ ಇಟ್ಕೋಬೇಕು, ಇದನ್ನ ಇಟ್ಕೋಬೇಕು, ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇದೆಲ್ಲ ಏನೈತಲ್ಲ ಇದೆಲ್ಲ ಸುಳ್ಳು ಅನ್ನೋದು ಅವ್ರು ಹೋದ ದಿನಾನ ಖಾತ್ರಿ ಆತಂತ ನೋಡ್ರಿ. ಅನ್ನಿಸ್ಬಿಡ್ತು ನನಗಂತೂ. ಏನಿದ್ರು ಇವತ್ತು ಬದುಕು ನೀನು, ನಿನಗೆ ಇವತ್ತೇ ಗ್ಯಾರಂಟಿ ಇಲ್ಲ, ನಾಳೆ ಏನು ಬದುಕ್ತಿ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ನಾ ಯಾವಾಗಿದ್ರೂ ಮೊದಲ ಪ್ರೆಸೆಂಟಾಗೇ ಇರ್ತೀನಿ, ನನ್ನ ಫ್ಯೂಚರ್ ಬಗ್ಗೆ ಯಾವಾಗಲೂ ನಾನು ವಿಚಾರ ಮಾಡ್ದಕ್ಕೆ ಅಲ್ಲ. ಇವ್ರು ಹೋದ್ಮ್ಯಾಗಂತೂ ಪ್ರೆಸೆಂಟದ್ದು ಫುಲ್ ಡೇ ನೆನಪು ಅಂದ್ರೆ ಖಾತ್ರಿ ಆಗಲಿಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ನೋವಿನ ಒಂದು ಸಂಗತಿ ಇವ್ರು ತೀರ್ ಹೋದಾಗ. ನೋಡ್ರಿ, ನಿಮಗೂ ಕೂಡ ಒಂದು ಅವರ ಒಂದು ಸಮಾಧಿನ ತೋರಿಸ್ತಾ ಇದ್ದೀನಿ. ಅನ್ಸಂಗೇನಿಲ್ಲ ನೋಡ್ರಿ, ಎಷ್ಟೊಂದು ನಗ್ತಾ ನಿಂತಾರ ಅದ್ರೊಳಗೆ. ಖುಷಿ ಜೊತೆಗೆ ಅದು ಹೇಳಿದ್ನೆ, ನೋವು ಕೂಡ ಆಗಾಕತ್ತಿತ್ತು ನನಗೆ. ಫೈನಲ್ ಆಗಿ ಭೇಟಿ ಆದೆ ಅಂತ ಅನ್ನಿಸ್ತು, ಸಮಾಧಾನ ಅನ್ನಿಸ್ತು. ನಾನು ಕೂಡ ನನ್ನ ಪ್ರೀತಿಯ ಅಣ್ಣನಿಗೆ ಪ್ರೀತಿಯ ಒಂದು ಗುಲಾಬಿ ಹೂವನ್ನು ಇಟ್ಟು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡೆ ಅಂತಲೇ ಹೇಳಬಹುದು. ನನಗೆ ಭಾಳ ಇಷ್ಟ ಇವ್ರ ಮೂವೀಸ್ ಆಗಿರ್ಬೋದು, ಇವ್ರ ಸ್ಮೈಲ್ ಅಂದ್ರೆ ತುಂಬಾ ಇಷ್ಟ. ಹಾಗೆ ಇವ್ರ ಡಾನ್ಸ್ ಆಗಿರ್ಬೋದು, ಕ್ರೇಜ್ ಅಂತಲೇ ಹೇಳ್ಬೋದು ಇವ್ರ ಆ್ಯಕ್ಟಿಂಗಿಗೆ. ಅದೇ ಹೇಳಿದ್ನಲ್ಲ, ನನ್ನ ಅಣ್ಣನೇ ಅಂತ ಹೇಳ್ತೀನಿ ನಾನು. ಸೊ ನೋವಾಯ್ತು ನೋಡ್ರಿ, ಎಲ್ಲರೂ ಕೂಡ ನಾವು ಕೂಡ ಒಂದು ಪುಷ್ಪಾಂಜಲಿ ಅರ್ಪಿಸಿದ್ವಿ ಅಂತಲೇ ಹೇಳ್ಬೋದು. ಖುಷಿ ಅನ್ನಿಸ್ತು. ಮತ್ತು ಈ ಅಣ್ಣನ ದರ್ಶನಕ್ಕೆ ಕರ್ಕೊಂಡು ಹೋದಂಥ ನನ್ನ ವಿಜು ಅನ್ನಾಗೂ ಒಂದು thanks ಹೇಳ್ತೀನಿ. ಅವ್ರು ಕರ್ಕೊಂಡು ಹೋಗಲಿಲ್ಲ ಅಂದರೆ ಇದು ಸಾಧ್ಯ ಆಗತ್ತಿದ್ದಿಲ್ಲ. ಹಾಗೆ ಅತ್ತಿಗೆಗೂ ಕೂಡ ಭಾಳನ ಫ್ರೆಂಡ್ಲಿಯಾಗಿ ನಮ್ಮ ಜೊತೆ ಅಡ್ಡಾಡಿದರು, ಮಾಡಿದರು, ಎಲ್ಲಿ ಹೋಗೋಣಂದಲ್ಲಿ ಕರ್ಕೊಂಡು ಹೋದರು, ಖುಷಿ ಆಯಿತು. ಹಾಗೇನ ಆತಿಥ್ಯ ಕೂಡ ಎಲ್ಲ ಟಿಫನ್ನು ಊಟ ಎಲ್ಲನೂ ಎಷ್ಟೊಂದು ಚೆನ್ನಾಗಿ ನಮಗೆಲ್ಲರಿಗೂ ಕೇರ್ ಮಾಡಿದರು, ಪ್ರೀತಿ ಕೊಟ್ಟರು, ಖುಷಿ ಅನ್ನಿಸ್ತು. ಅಣ್ಣ, ನಿಮ್ಮ ಬ್ಯುಸಿ ಇದ್ರೊಳಗೆ ನಮ್ಮ ಜೊತೆ ಎಲ್ಲ ನೀವು ಟೈಮ್ ಸ್ಪೆಂಡ್ ಮಾಡಿದ್ರಿ, thank you so much ಅಣ್ಣ ಅತ್ತಿಗೆ ಇಬ್ಬರಿಗೂ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಬ್ಲಾಗ್ ನೋಡ್ತಾ ಇದ್ದರೆ ಮತ್ತೊಮ್ಮೆ ಹೇಳ್ತೀನಿ, ತುಂಬ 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 thanks ನಿಮ್ಮಿಬ್ಬರಿಗೂ.
ನಂತರ ನೋಡ್ರಿ ಪಾರ್ವತಮ್ಮ ಅವರು ನೋಡ್ತಾ ಇದ್ದೀರಲ್ಲ ನೀವು. ನಮ್ಮ ತನು ಅಂತೂ ನಮ್ಮ ಮಮ್ಮಿನ ಅನ್ನಕತ್ಬಿಟ್ಟಿದ್ರು, ನಿನ್ನ ಫೋಟೋ ಯಾಕೆ ಅಲ್ಲಿ ಹಾಕ್ಯಾರ ಅಂಥೇಳಿ. ಹಂಗೆ ಅಂದ್ರೆ ಮಮ್ಮಿದು ಫೇಸ್ ಸ್ವಲ್ಪ ಸೇಮ್ ಹಂಗೆ ಅನಿಸ್ತೈತಲ್ಲ, ಸೊ ಆ ಥರ ನಾನು ಅದೇ ಥರ ಕಾಣಿಸ್ತೀನಿ ಅನ್ಕೊಳ್ತೀನಿ. ಸೊ ಈ ಥರ ನಮ್ಮ ತನು ಪುಟಾಣಿ ಅದೇ ಅಂತ ಇದ್ಲು, ನೀನು ಅಲ್ಲೇ ದೊಡ್ಡ ಟಿಕ್ಲಿ ಹಚ್ಕೊಂಡು ಇಲ್ಲೇ ಸಣ್ಣ ಟಿಕ್ಲಿ ಹಚ್ಕೊಂಡು ಅಂಥೇಳಿ. ಆ ಥರ ಅಷ್ಟೊಂದು ಆಕಿ ಏನಂತೀರಿ ನೀವು ಆ ಹತ್ತಿರ ಮಾಡ್ಕೊಂಬಿಟ್ಟಿದ್ಲು ಆ ಫೋಟೋಗೆ ಮತ್ತು ಮಮ್ಮಿಗೆ. ಆ ನಂತರ ನೋಡ್ರಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಮಾಧಿ ಹತ್ತಿರ ಬಂದ್ವಿ. ಇವರ ಒಂದು ಮೂವೀಸ್ ಏನದಾವಲ್ಲ, ಒಂದು ಜೀವನದ ಒಂದು ಮೈಲುಗಲ್ಲುಗಳಂತ ಹೇಳ್ಬೋದು. ಎಲ್ಲ ಘಟ್ಟಗಳಲ್ಲಿ ಅನ್ವಯ ಆಗುವಂಥ ಚಿತ್ರಗಳು ಅಷ್ಟೇ ಅರ್ಥಪೂರ್ಣವಾಗಿ ಮತ್ತು ಅಷ್ಟೇ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಅಂತ ಹೇಳಿ ಅಳವಡಿಸ್ಕೋಬೇಕು ಜೀವನದೊಳಗೆ. ಆ ಥರ ಒಂದು ಮೆಸೇಜ್ ಉಳ್ಳಂಥ ಮೂವೀಸ್ ಇರ್ತಾವೆ ಇವರು. ಖುಷಿ ಆಗ್ತೈತಿ, ತುಂಬಾ ಇಷ್ಟ ನನಗಂತೂ. ಹಳೆಯ ಚಿತ್ರಗಳಂದ್ರೆ ಭಾಳ ಇಷ್ಟ. ಅದ್ರಾಗ ಇವ್ರದ್ರೊಳಗೆ ಎರಡು ಕನಸು, ಹಾಗೆ ಶರಪಂಜರ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಬಹಳನ ಇಷ್ಟವಾದದ್ದು ಕೆಲವೊಂದು ಮೂವೀಸ್ ಅದಾವ ಅಂತಲೇ ಹೇಳ್ಬೋದು. ಕಲ್ಪನಾ ಅವ್ರ ಜೊತೆಗಿರುವಂಥ ಮೂವಿ ಆಗಿರ್ಬೋದು, ಚೆನ್ನಾಗಿರ್ತಾವೆ. ಖುಷಿ ಆಯಿತು, ಎಲ್ಲ ಅಡ್ಡಾಡಿದ್ವಿ. ಗಾರ್ಡನು ಚೆನ್ನಾಗೈತಿ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಎಲ್ಲ ಮೂವಿಯ ಒಂದು ಇಲ್ಲೇ ಫೋಟೋ ಗ್ಯಾಲ್ರಿ ಕೂಡ ಐತಿ. ಅವರೆಲ್ಲ ಯಾವ್ಯಾವ ಚಿತ್ರಗಳದಾವಲ್ಲ ಎಲ್ಲ ಚಿತ್ರಗಳದ ಗ್ಯಾಲ್ರಿ ಕೂಡ ಐತಿ. ಎಲ್ಲನೂ ನೋಡಿ ಖುಷಿ ಆಯಿತು. ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತು ಬಿಡ್ರಿ, ಅದ್ರಾಗ ಏನೈತಿ. ಸೊ ಹೊರಗೆ ಬಂದಾದ ನಂತರ ಅನ್ನ ನೋಡ್ರಿ ಎಲ್ಲರಿಗೂ ಕಬ್ಬಿನ ಜ್ಯೂಸ್ ಕೊಡ್ಸಕತ್ತಾರು. ಸೊ ಅದ್ರ ಜೊತೆಗೆ ನಾ ಅತ್ತಿಗೆಗೆ ತುಂಬ ಅಂದ್ರೆ ತುಂಬಾ ಕಾಡಿಸ್ತಾ ಇದ್ರು. ಯಾಕಂದರೆ ಕಬ್ಬಿನ ಜ್ಯೂಸ್ ಒಬ್ರು ಲೇಡಿ ಮಾಡ್ತಾಯಿದ್ರು. ನೋಡೋರು ಕಬ್ಬು ಯಾವ ರೀತಿ ಮುರಿತಾರ, ನೀವು ಮನೆಗಿನ ಕೆಲಸ ಮಾಡಿದ್ರನ ಸುಸ್ತಂತೀರಿ, ಹಂಗಂತೀರಿ ಹಿಂಗಂತೀರಿ ಅಂತ. ಅದಕ್ಕೆ ನಮ್ಮ ಅತ್ತಿಗೆನೂ ಅವ್ರ ಕಾಲು ಹೇಳಿದ್ರು, ಹಾಗಿದ್ರೆ ನನಗೂ ಒಂದು ಅಂಗಡಿ ಹಾಕಿ ಕೊಟ್ಬಿಟ್ರೆ ನಾನು ಮಾಡ್ತೀನಿ ಅಂಥೇಳಿ. ಸೊ ನಮ್ಮ ಅತ್ತಿಗೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ, ಇಲ್ಲಿವರೆಗೂ ಜಾಬ್ ಮಾಡಿದ್ದಾರೆ ಅವರು. ಸೊ ಅವ್ರದ್ದೇ ಆದ ಒಂದು ಇದು ಇರ್ತೈತಿ ಎಲ್ಲರಿಗೂ. ಹೀಗಾಗಿ ಅವರು ಲೇಡಿ ಹಾರ್ಡ್ ವರ್ಕ ಇದ್ದರು. ಹೀಗಾಗಿ ಅನ್ನ <laughs> ತೋರಿಸ್ತಾ ಇದ್ರು, ನಾವು ಕಬ್ಬು ಹೆಂಗೆ ಸೆಳೀತಾರ ಅವರು ಹಂಗೆ ಹಿಂಗೆ ಅಂತ. ತುಂಬಾ ಒಂಥರ ಚೇಷ್ಟೆ ಆಗಿತ್ತು ಅಂತ ಹೇಳ್ಬೋದು. ಖುಷಿ ಆಗಿತ್ತು ಎಲ್ಲರ ಜೊತೆಗೇನು. ಎಲ್ಲರೂ ಕೂಡ ನಾವು ಇಲ್ಲೇ ಸ್ವೀಟ್ ಆದ ಕಬ್ಬಿನ ಜ್ಯೂಸ್ ಕುಡಿದ್ವಿ. ನಮ್ಮ ತನು ನೋಡ್ರಿ ಎಷ್ಟು ಹ್ಯಾಪಿ ಆಗಿದ್ದಾಳೆ ಅಂತ ಹೇಳಿ. ನಮ್ಮ ತನು ಅಂತೂ ಒಂಚೂರು ಬೇಜಾರು ಮಾಡ್ಕೊಳ್ಳಿಲ್ಲ. ಇಡೀ ಬೆಂಗಳೂರು ಸುತ್ತಾಡಿಸಿದ್ರು ನನಗೆ ಬೇಜಾರಾಗೈತಿ, ನನಗೆ ಕಾಲು ನುಸಾಕತ್ತವು, ಏನೇನು ಅನ್ಲಿಲ್ಲ ರೀ, ಒಂಚೂರು ಕಿರಿಕಿರಿ ಮಾಡಲಿಲ್ಲ. ಅಷ್ಟೇ ಹ್ಯಾಪಿ ಹ್ಯಾಪಿಯಾಗಿದ್ಲು. ಹೋಗೋಣ ಅಂದ್ರೆ ಒಂದ್ಸರಿ ಇಲ್ಲೇ ಇರೋಣ ಅಂತಿದ್ಲು, ಒಂದ್ಸರಿ ಹೋಗೋಣ ಅಂತಿದ್ಲು. ಹಂಗೆ ಆದ್ರೆ ಒಟ್ಟನು ಬೇಜಾರು ಮಾಡ್ಕೊಳ್ಳಿಲ್ಲ, ಎಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ಲು. ಈ ಒಂದು ಎರಡು ಮೂರು ದಿನದ ಜರ್ನಿ ಅಂತೂ ಆಕಿ ತುಂಬಾ ಇಷ್ಟ ಆಯಿತು. ನಾವು ಕರ್ಕೊಂಡು ಹೋಗಿದ್ದು ಒಳ್ಳೇದಾತಂತ ಹೇಳಿ. ನಾನಂತೂ ಬೇಡ ಬಿಡು, ಎಲ್ಲಿದ್ದು ಅಲ್ಲೆಲ್ಲ ಸುತ್ತಾಡೋದಾಗ್ತೈತೆ ಅಂದೆ. ಬಟ್ ಕಾವೇರಿ ಬಿಡಲಿಲ್ಲ, ಇಲ್ಲ ಕರ್ಕೊಂಡು ಹೋಗೋಣ, ಟೈಮ್ ಪಾಸ್ ಆಗ್ತೈತಿ, ಆಕಿಗೂ ಇಷ್ಟ ಅಂಥೇಳಿ ನಮ್ಮ ಕಾವೇರಿನ ಆಕಿನ ಸೆಟ್ ರೆಡಿ ಮಾಡಿದ್ಲು ಅಂತ ಹೇಳ್ಬೋದು. ಖುಷಿ ಆಯಿತು. ಮತ್ತು ಈ ಒಂದು ಫುಲ್ ಬೆಂಗಳೂರು ಜರ್ನಿ ಒಳಗೆ ನನಗೆ ಫೋ ಸಾಕಷ್ಟು ಹೆಲ್ಪ್ ಮಾಡಿದ್ದು ಶ್ವೇತಾ ಕೂಡ, ಆಕಿಗೂ thanks ಹೇಳ್ತೀನಿ. ಶ್ವೇತಾನೂ ಕೂಡ ಸಾಕಷ್ಟು ನನಗೆ ಅಲ್ಲಿ ಇಲ್ಲೇ ಟೈಮ್ಸ್ ಕರೆಕ್ಟಾಗಿ ಒಟ್ಟು ಎಲ್ಲನೂ ಮುಗಿಯೋ ಹಾಗೆ ಅದಕ್ಕೆಲ್ಲನೂ ಬಹಳನ ಹೆಲ್ಪ್ ಮಾಡಿದ್ಲು. ವಿಡಿಯೋಕ್ಕಾಗಿರ್ಬೋದು, ಸಾಕಷ್ಟು ಕಡೆ ವಿಡಿಯೋ ಕೂಡ ಆಕಿನ ತೊಗೊಂಡಿದ್ದಾಳೆ. ಹೀಗಾಗಿ ಎಲ್ಲ ರೀತಿಯಿಂದ ಹೆಲ್ಪ್ ಮಾಡ್ಯಾಳ. Thank you so much Shweta. ನನ್ನ ಬ್ಲಾಗ್ ಅಂತೂ ಆಕಿ ಕಂಟಿನ್ಯೂ ಆಗಿ ನೋಡೇ ನೋಡ್ತಾಳೆ, ಅದಕ್ಕೆ ಹೇಳ್ತಾ ಇದ್ದೀನಿ thank you. ನಾನು ಪರ್ಸ್ನಲಾಗಿ ಹೇಳೀನಿ, ಆದರೂ ಕೂಡ ಈಗೂ ಹೇಳ್ತಾ ಇದ್ದೀನಿ ಈ ಬ್ಲಾಗ್ ಮುಖಾಂತರ. ಯಾಕಂದರೆ ಇವರೆಲ್ಲರ ಸಪೋರ್ಟು ಸಹಕಾರ ಇರಲಿಲ್ಲ ಅಂದ್ರೆ ಅಸಾಧ್ಯ ಅಂತ ಹೇಳ್ಬೋದು. ಇಷ್ಟು ಎರಡು ದಿನದೊಳಗೆ ನಾನು ಅಂದ್ಕೊಂಡಂಥದ್ದೆಲ್ಲನೂ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಸೊ ಕಬ್ಬಿನ ಜ್ಯೂಸ್ ಕುಡ್ದು ಬರ್ತಾ ಇದ್ವಿ. ಫ್ರೀಡಮ್ ಪಾರ್ಕ್ ಅಂತ ತೋರಿಸಿದ್ರು ಅನ್ನ. ಹೌದು, ನಾವು ನ್ಯೂಸಲ್ಲೆಲ್ಲ ನೋಡಿರ್ತೀವಿ ಸಾಕಷ್ಟು ಇಲ್ಲೆಲ್ಲ ಧರಣಿ ಕೂತಿರ್ತಾರೆ, ಇದೆಲ್ಲ ಮಾಡಿರ್ತಾರೆ ಫ್ರೀಡಮ್ ಪಾರ್ಕ್ ಅಂಥೇಳಿ. ಸೊ ಇದೇ ನೋಡಮ್ಮ ಅಂತ ತೋರಿಸಿದ್ರು. ಸೊ ಕೆಲವೊಂದು ಬಿಲ್ಡಿಂಗ್ಸ್ ಎಲ್ಲ, ಮೇನ್ ಮೇನ್ ಬಿಲ್ಡಿಂಗ್ಸ್ ಎಲ್ಲ ಪರಿಚಯ ಮಾಡಿಕೊಡ್ತಾಯಿದ್ರು. ಇದ್ರ ನಂತರ ನಾವು ಏನು ಮಾಡಿದ್ವಿಪ್ಪ ಅಂದರೆ, ನಮಗೆ ಶಾಪಿಂಗ್ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ವಿ ಚಿಕ್ಕಪೇಟೆಗೆ. ಸೊ ಹೀಗಾಗಿ ನಮ್ಗೆ ಚಿಕ್ಕಪೇಟೆ ಚಿಕ್ಕಪೇಟೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರನ್ನ. ಬಟ್ ಅವ್ರದ್ದೊಂಚೂರು ಕೆಲಸ ಇತ್ತು, ಹೀಗಾಗಿ ಅವ್ವ ಮತ್ತು ಅಣ್ಣ ಕಾರಲ್ಲಿನ ಉಳ್ಕೊಂಡ್ರು, ನಾವು ಅಷ್ಟನ್ನ ಹೋದ್ವಿ ಅಂತಲೇ ಹೇಳ್ಬೋದು. ಸೊ ಮತ್ತೊಂದು ಸರಿ ಫ್ಯೂಯಲ್ ಹಾಕ್ತಾ ಇದ್ದಾರೆ. ಮಾರ್ನಿಂಗ್ ಫ್ಯೂಯಲ್ ಹಾಕಿದ್ರು, ಸಾಕಷ್ಟು ಸುತ್ತಾಡೀವಿ. ಇನ್ನೊಂಚೂರು ಫ್ಯೂಯಲ್ ಹಾಕಿಸಿ ಅವರು ನಮ್ಗೆ ವೇಟ್ ಮಾಡ್ತಾರಂತ, ನಿಮ್ಮದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನನಗೆ ಕಾಲ್ ಮಾಡಿರಿ, ಪಿಕ್ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಅವಾಗಂತೂ ಅಷ್ಟೊಂದು ಅಡ್ಡಾಡೋಕ್ಕಾಗಂಗಿಲ್ಲಲ್ಲ, ಸೊ ಅವ್ವನೂ ಅಲ್ಲೇ ಬಿಟ್ವಿ. ಲಗೇಜ್ ಅಂತೂ ಕಾರೊಳಗೆ ಐತಿ. ಸೊ ಇನ್ನೊಂದು ಸ್ವಲ್ಪ ಚಿಕ್ಕಪೇಟೆ ಎಲ್ಲ ಅಡ್ಡಾಡ್ಬಿಟ್ಟು ಬಸ್ ಹತ್ತದ ಅಂಥೇಳಿ ಬರ್ರಿ ಶಾಪಿಂಗಿಗೆ ಹೋಗೋಣ ಅಂತ ಹೇಳಿ ಏನೆಲ್ಲ ತೊಗೊಂಡೆ, ಹಾಗೆ ಬೆಂಗಳೂರೊಳಗೆ ನನಗೆ ಸಬ್ಸ್ಕ್ರೈಬರ್ಸ್ ಏನೆಲ್ಲ ಗಿಫ್ಟ್ ಮಾಡ್ಯಾರ, ನಾನೇನು ಪರ್ಸ್ನಲ್ಲಾಗಿ ಶಾಪಿಂಗ್ ಮಾಡಿದೆ ಎಲ್ಲನೂ ಕೂಡ ನಿಮ್ಗೆ ಒಂದು ದಿವಸ ಸಪ್ರೇಟ್ ಆದ ಬ್ಲಾಗ್ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಬೆಂಗಳೂರು ಸಿರೀಸ್ ನಿಮಗೆಲ್ಲ ಹೆಂಗೆ ಅನಿಸಿದ್ವು, ಸಾಕಷ್ಟು ಸಪೋರ್ಟ್ ಮಾಡಿರಿ, ಸಾಕಷ್ಟು ಇಷ್ಟಪಟ್ಟಿರಿ, ಆದರೂ ಕೂಡ ತಿಳಿಸ್ರಿ ಬೆಂಗಳೂರಿನ ನನ್ನ ಜರ್ನಿ ಹೆಂಗಿತ್ತು, ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಅದರ ಜೊತೆಗೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಏನೈತಿ ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಇನ್ನು ಮುಂದೆ ಇಂಟ್ರೆಸ್ಟಿಂಗ್ ಆದ ಲಾಗ್ಸ್ ಎಲ್ಲ ಬರೋ ಇದಾವೆ. ನನ್ನ ಮನೆ ಪುಟಾಣಿ ಮನೆ ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ, ಹೊಸ ಮನೆ, ಅದರದ್ದು ನಿಮಗೆಲ್ಲನೂ ನಾನು ಶೇರ್ ಮಾಡ್ತೀನಿ. ಏನೆಲ್ಲ ಆಗೈತೆ, ಹೆಂಗಾಗ್ಯದ ನನ್ನ ಮನೆ ಅಂತ, ಮತ್ತು ಗೃಹ ಪ್ರವೇಶ ಕೂಡ ಆಗೋದೈತಿ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ಸ್ ಎಲ್ಲ ಬರೋ ಇದಾವೆ, ಅದಕ್ಕೋಸ್ಕರ ತಪ್ಪದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಕೇಳ್ಕೊಳ್ತೀನಿ. ನಾವು ಈಗ ನೋಡ್ರಿ ಚಿಕ್ಕಪೇಟೆ ಒಳಗಡೆ ನಡೀತಾ ಹೋಗ್ತಾ ಇದ್ದೀವಿ. ನಮ್ಮ ಅತ್ತಿಗೆ ಎಲ್ಲನೂ ಪರಿಚಯ ಮಾಡಿಸ್ತಾ ಇದ್ರು. ಫಸ್ಟ್ ಸ್ಟೇಜ್ ಸ್ಟೇಷ್ನರಿ, ನೆಕ್ಸ್ಟ್ ಬಟ್ಟೆದು, ಆಮೇಲೆ ಆರ್ನಾಮೆಂಟ್ಸು, ಈ ಥರ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಶಾಪ್ಸು ಸಿಗ್ತಾವು. ಅದೇ ಥರ ನಿಮ್ಗೇನು ಬೇಕು ಅದನ್ನೆಲ್ಲ ತೊಗೊಂಡು ಬರ್ತಾ ಬನ್ನಿ ಅಂತ ಹೇಳ್ಬಿಟ್ಟು ಹಾಗೆ ನಾವು ಕೂಡ ಹೋಗ್ತಾ ಇದ್ವಿ ನೋಡ್ರಿ. ಇನ್ನೂ ಕೂಡ ಅಷ್ಟೊಂದು ಏನು ರಶ್ ಆಗಿರಲಿಲ್ಲ. ಅದ್ರ ಅತ್ತಿಗೆ ಹೇಳ್ತಾಯಿದ್ರು, ಇನ್ನು ಬರ್ತಾ ಬರ್ತಾ ರಶ್ ಆಗತ್ತೆ, ಸಂಡೇ ಬೇರೆಲ್ಲ, ಎಲ್ಲ ಈವ್ನಿಂಗ್ ಆರಾಮಾಗಿ ಈಗ ಬರ್ತಾರೆ ಹೊರಗಡೆ ಅಂತ. ಇಲ್ಲೇ ರೆಡಿಮೇಡ್ ಬ್ಲೌಸ್ ತೊಗೊಂಡು ನೋಡ್ರಿ ಒಂದು ಕಾವೇರಿ, ಟೂ ಫಿಫ್ಟಿ ರುಪೀಸ್ ಅಂತ. ಸೊ ಗೋಲ್ಡನ್ ಕಲರಲ್ಲೇ ಚೆನ್ನಾಗಿದ್ವು.
ಎಲ್ಲ ಸೈಜಿಂದು ಇತ್ತು ಅವೈಲಬಲ್. ಕಾವೇರಿ ಅಷ್ಟೇ ತೊಗೊಂಡ್ಲು ಒಂದು ಗೋಲ್ಡನ್ ಕಲರಲ್ಲಿ. ಅತ್ತಿಗೆಗೆ ಆಕಿ ಅತ್ತಿಗೆ ಆಕಿಗೆ ಹೆಲ್ಪ್ ಮಾಡಿದರು ಡಿಸೈನು ಮತ್ತು ಇದನ್ನೆಲ್ಲ ಆರಿಸ್ಲಿಕ್ಕೆ. ಹೀಗಾಗಿ ಒಂದು ಗೋಲ್ಡನ್ ಕಲರ್ ಬ್ಲೌಸ್ ಕೂಡ ತೊಗೊಂಡ್ಲ ನೋಡ್ರಿ. ನಾವು ಹೋಗಿದ್ದು ಸ್ಯಾರಿ ತೊಗೋಬೇಕಂತ ಹೇಳಿ, ಯಾಕಂದ್ರೆ ಅತ್ತಿಗೆ ಕರ್ಕೊಂಡು ಹೋಗಿದ್ರು. ನನಗೆ ಹೋಲ್ಸೇಲಲ್ಲೇ ಪರಿಚಯ ಇದ್ದಾರ, ಬರ್ರಿ ಹೋಗೋಣ ಅಂತ. ಸರಿ ಬಿಡಿ ಅತ್ತೆ ಅಂತ ಹೋಗಿದ್ವಿ. ಆದರೆ ಇವತ್ತು ಸಂಡೇ ಮತ್ತು ಬೇಗನೆ ಕ್ಲೋಸ್ ಮಾಡಿಬಿಡ್ತಾರಂತ. ನಾವು ಹೋಗೋದ್ರೊಳಗೆ ಅಂದ್ರೆ ಬಟ್ಟೆ ಅಂದ್ರೆ ಸ್ಯಾರಿ ಶಾಪ್ ಏನಾಗಿತ್ತು, ಅವರಿಗೆ ಪರಿಚಯ ಇರುವಂಥ ಸ್ಯಾರಿ ಶಾಪ್ ಬಂದಾಗಿತ್ತು ಸ್ನೇಹಿತರೆ. ಹೀಗಾಗಿ ಸ್ಯಾರಿಗೇನು ಹೋಗಲಿಲ್ಲ ನಾವು. ಉಳಿದಂತೆ ಈ ಒಂದು ಗೋಲ್ಡನ್ ಕಲರ್ ಬ್ಲೌಸ್ ತೊಗೊಂಡ್ವಿ. ಹಾಗೆ ಒಂದು ಕುರ್ತಿ ತೊಗೊಂಡ್ಲೆ ನಮ್ಮ ಕಾವೇರಿ. ಆ ನಂತರ ಒಂದಿಷ್ಟು ಬ್ಯಾಂಗಲ್ಸ್ ನೋಡಿದೆ ನಾನು. ಏನಂತೀರಿ ನೀವು, ಗ್ಯಾರಂಟಿ ಅಂತೀವಲ್ಲ, ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಅಂತ ಏನು ಹೇಳ್ತೀವಿ, micro finishing gold jewellery. So ಅದನ್ನು ನೋಡೋಣ. ನನಗೆ ಬ್ಯಾಂಗಲ್ಸದ ಸೈಜ್ ಪ್ರಾಬ್ಲಮ್ ಆಕೈತಲ್ಲ, ಹೀಗಾಗಿ ಇಲ್ಲಾದರೂ ಸಿಗ್ತಾವೆ ನಾವು ನೋಡೋಣ ಬಾ ಅಂಥೇಳಿ ಇಲ್ಲೇ ಒಳಗಡೆ ಹೋದ್ವಿ. ಬ್ಯಾಂಗಲ್ ಕಲೆಕ್ಷನ್ ಸಾಕಷ್ಟು ಇತ್ತಿಲ್ಲೇ. ಸೊ ಒಂದಿಷ್ಟು ಬ್ಯಾಂಗಲ್ಸ್ ತೊಗೊಂಡೆ ನಾನು ಇಲ್ಲೇ. ಹಾಗೆ ತಂಗಿಗೆ ಒಂದು ಪೇರ್ ತೊಗೊಂಡ್ವಿ. ಆಮ್ಯಾಗ ಕಾವೇರಿ ಒಂದು ತೊಗೊಂಡ್ಲು. ಶ್ವೇತಾನು ಕೆಲವೊಂದಿಷ್ಟು ಪರ್ಚೇಸ್ ಮಾಡಿದ್ಲು. ಸೊ ಇದಿಷ್ಟು ಪರ್ಚೇಸ್ ಮಾಡಿಕೊಂಡು ನಾವು ಡೈರೆಕ್ಟಾಗಿ ಹೂವಿನ ಮಾರ್ಕೆಟಿಗೆ ಹೋದ್ವಿ. ಇಲ್ಲಂತೂ ಸಾಕಷ್ಟು ಟೈಮ್ ಇಲ್ಲೇ ಹೋಗ್ಬಿಡುತ್ತೆ ನಮ್ಗೆ. ಎಲ್ಲನೂ ನೋಡಿ ಮಾಡಿ ಎಲ್ಲ ನೋ ಏನಂತೀರಿ ನೀವು, ಸೈಜ್ ಎಲ್ಲ ಕನ್ಫರ್ಮ್ ಮಾಡಿಕೊಂಡು ಡಿಸೈನು. ನಮ್ಗೆ ಹೆಣ್ಮಕ್ಳಿಗೆ ಗೊತ್ತಲ್ಲ, ಒಂದೇ ಸಲ ನೋಡಿದ್ರೆ ಸಮಾಧಾನ ಆಗಂಗಿಲ್ಲ. ಹಿಂಗೆ ಪದೇ ಪದೇ ನೋಡಿ ಅದನ್ನು ನೋಡಿ ಇದನ್ನು ನೋಡಿ ಕಡೆಗೂ ಮೊದಲು ಯಾವ್ದು ಮನ್ಸಿಗೆ ಬಂದಿರ್ತೈತೆ ಅದನ್ನ ತೊಗೊಂಡು ಫೈನಲ್ ಮಾಡಿ ಇದೇ ಥರ ಆಗ್ಬಿಡ್ತೈತಿ. ನಿಮಗೂ ಹಿಂಗೆ ಆಕೈತೆ ಹೇಳ್ರಿ, ನಮಗಂತೂ ಹಂಗೆ ಆಕೈತಿ. ಫಸ್ಟ್ ಸೆಲೆಕ್ಟ್ ಆಗಿರ್ತೈತಿ, ಸಮಾಧಾನ ಮಾಡ್ಕೊಳಂಗಿಲ್ಲ. ಮತ್ತು ಏನೇನೋ ನೋಡೋದು, ಕನ್ಫ್ಯೂಸ್ ಮಾಡ್ಕೊಳ್ಳೋದು, ಕಡೆಗೆ ಮತ್ತೆ ಮೊದಲು ಯಾವ್ದು ತೊಗೊಂಡಿರ್ತೇವೆ ಅದನ್ನು ತೊಗೊಳೋದು, ಹಿಂಗೆ ಆಕೈತಿ. ಅದನ್ನೆಲ್ಲ ತೊಗೊಂಡ್ವಿ. ತೊಗೊಂಡಾದ ನಂತರ ಡೈರೆಕ್ಟ್ ಹೂವಿನ ಮಾರ್ಕೆಟಿಗೆ ಹೋದ್ವಿ. ಆಮ್ಯಾಗ ಅವರಿಕಾಯಿ ಹೂವು ತೊಗೊಳ್ಳೋಣ ಅಂತ. ಏನು ಚಂದ ಚಂದ ಹೂವು ಇದ್ದು ರೀ, ಕಲರ್ ಕಲರ್. ನನಗಂತೂ ಭಾಳ ಇಷ್ಟ ಆಗಿಬಿಟ್ಟು. ಶಾವಂತಿಗೆ ಅಂತೂ ಎಷ್ಟೊಂದು ಕಲರಲ್ಲೇ ಶಾವಂತಿಗೆ ಇದ್ವು ಅಂದ್ರಲ್ಲೇ ನೋಡ್ರಿ, ಎಷ್ಟು ಚಂದ ಅದಾವು ಹೂವು ಅಂತೂ. ಇದು ಇನ್ನೂ ಎಷ್ಟು ಗಂಟೆ, ಎಂಟು ಅಂತ ಹೇಳ್ಬೋದು, ಎಂಟು ಒಂಬತ್ತು ಗಂಟೆ ಏನಾರು ಆಗಿರಬೇಕು ಆ ಟೈಮಲ್ಲಿ ನೋಡ್ರಿ. ಇನ್ನೂ ಮಾರ್ಕೆಟೆಲ್ಲ ಚಾಲೂನೇ ಐತಿಲ್ಲೇ. ಮತ್ತು ಮಾಲೆ ಅಂತೂ ನೋಡ್ರಿಪ್ಪ ಎಂತೆಂಥವು ಮಾಡಿಟ್ಟಾರ. ದೊಡ್ಡ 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 ಇದ್ವು ಮಾಲೆ, ಫ್ರೆಶ್ ಆಗಿದ್ವು, ಚೆನ್ನಾಗಿದ್ವು. ನಾ ಹಾಗೆ ವಿಡಿಯೋ ತೊಗೊಂತ ಬಂದೆ. ನಾನು ಕೂಡ ಇಲ್ಲೇ ಒಂದು ಕೆ ಅರ್ಧ ಕೆ ಜಿ ಮಲ್ಲಿಗೆ ಹೂವನ್ನು ತೊಗೊಂಡೆ, ಬಿಡಿ ಹೂವು. ನಂತರದಲ್ಲಿ ಅವರೆಕಾಯಿ ತೊಗೊಂಡೆ. ಎಲ್ಲನೂ ತೊಗೊಂಡು ಆದ ನಂತರ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಬಸ್ ಕೂಡ ರೆಡಿ ಇತ್ತು. ಇಲ್ಲ ಬಂದು ಇನ್ನು ಸ್ವಲ್ಪ ಹೊತ್ತು ನಿಂತ್ವಿ, ಆ ನಂತರ ಬಸ್ ಬಂತು. ಪಾಪ ಅಣ್ಣ ಅತ್ತಿಗೆ ಎಲ್ಲ ಲಗೇಜ್ ತೊಗೊಂಡು ನಮಗೆಲ್ಲ ಲಗೇಜ್ ಹಾಕಿ, ನೀವು ಹತ್ತಿರ ಮೊದಲು ಸೀಟ್ ಇಟ್ಕೊಡ್ರಿ, ಲಗೇಜ್ ಎಲ್ಲ ಕೊಡ್ತೀವಂತ ಹೇಳಿ ಮತ್ತೆಲ್ಲ ಲಗೇಜ್ ಎಲ್ಲ ಕೊಟ್ಟು, ಅತ್ತಿಗೆ ನೋಡ್ರಿ ಮೇಲ್ ಸಹಿತ ಬಂದು ನಮಗೆಲ್ಲರಿಗೂ ಇದನ್ನು ಬಾಯ್ ಹೇಳ್ತಾ ಇದ್ದಾರೆ. ಸೀಟ್ ಸಿಕ್ತಪ್ಪ, ಎಲ್ಲರಿಗೂ ಸೀಟ್ ಸಿಕ್ತು. ಬೆಳಗಾವಿ ಬಸ್ ಇದೆ ಆ್ಯಕ್ಚುಲಿ, ಬೆಂಗಳೂರಿಂದ ಬೆಳಗಾವಿ, ಹುಬ್ಳಿ ಧಾರವಾಡ ಬೆಳಗಾವಿ ಮೂರ ಕಡೆ ಸ್ಟಾಪ್ ಐತಿದು. ಸೊ ಹೀಗಾಗಿ ಜಾಸ್ತಿ ಏನು ಇಳಿದು ಹತ್ತೋದು ಅಂತ ಪರಿ ಏನು ಡಿಸ್ಟರ್ಬೆನ್ಸ್ ಅನ್ನಿಸ್ಲಿಲ್ಲ. ಎಲ್ಲರೂ ಕೂತ್ಕೊಂಡ್ವಿ, ಸೀಟ್ ಅಂತೂ ಎಲ್ಲರಿಗೆ ಸಿಕ್ಕೈತಿ. ಮತ್ತು ಊಟಕ್ಕೆ ಏನಾದರೂ ಪಾರ್ಸೆಲ್ ಮಾಡ್ತೀನಿ ಅಂದರು, ಇಲ್ಲ ಸಾಕಷ್ಟು ಹೇಳಿದೆ ನಿಮ್ಗೆ. ಪಲಾವ್ ಕಟ್ಕೊಟ್ಟಾರ ನಮ್ಗೆ, ಬಜ್ಜಿ ಕಟ್ಕೊಟ್ಟಾರ, ಅದನ್ನೆಲ್ಲರೂ ಮಧ್ಯದಲ್ಲಿ ಊಟ ಮಾಡ್ಕೊಳ್ತೀವಿ. ಸೊ ನೋಡಿರಿ, ನಾವು ಕೂಡ ಬೆಂಗಳೂರಿಗೆ ಬಾ ಹೇಳಿದ್ವಿ. ಅಣ್ಣ ಅತ್ತಿಗೆನೂ ಹೋದರು, ಬೆಂಗಳೂರು ಬಸ್ಸನ್ನು ಬಿಡ್ತು ನೋಡ್ರಿ, ಬೆಂಗಳೂರಿಗನ್ನ ಹೊರಡ್ತಾ ಇದೆ. ಎಲ್ಲರಿಗೂ ನಾವು thank you so much ಹೇಳಾಕತ್ತೀನಿ, ಬೆಂಗಳೂರಿಗೆ ಬಾಯ್ ಹೇಳಾಕತ್ತೀನಿ. ಖುಷಿ ಆಯಿತು ಈ ಒಂದು ಜರ್ನಿ. ಆದರೆ ನನಗೂ ಅನ್ನಿಸ್ತು ಇನ್ನೊಂದು ಎರಡು ದಿವಸ ಇರಬೇಕಾಗಿತ್ತು ಅಂಥೇಳಿ, ಬಟ್ ಟೈಮ್ ಇರಲಿಲ್ಲ. ಮತ್ತೊಂದು ಸರಿ ಬರೋಣಂತ ಸ್ನೇಹಿತರೆ. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ.
ಸ್ನೇಹಿತರೆ, ಧಾರವಾಡ ರೀಚ್ ಆದ್ವಿ. ನಾಲ್ಕು ಗಂಟೆ ನಲ್ವತ್ತು ನಿಮಿಷ ಆಯಿತು. ತಮ್ಮ ಕೂಡ ಬಂದ ಪಿಕ್ ಮಾಡಕ್ಕೆ. ಆರಾಮ್ ಜರ್ನಿ ಆತು ನೋಡ್ರಿಪ್ಪ. ಆರಾಮ್ ಬಂದು ಇಳ್ಕೊಂಡ್ವಿ. ಮನೆಗೆ ಹೋಗೋದು ಈಗ. Thank you so much ಎಲ್ಲ ಬೆಂಗಳೂರು ಫ್ಯಾಮ್ಲಿಗೆ. ಎಲ್ಲರೂ ಸಪೋರ್ಟ್ ಮಾಡಿದ್ರಿ, ಖುಷಿ ಆಯ್ತು ಎಲ್ಲರನ್ನೂ ಮೀಟಾಗಿ.